Hi friends, very good morning once again welcome back my YouTube channel Swetha Adugey manney. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ಯುಗಾದಿ ಹಬ್ಬ ಆಯಿತಾ? ಎಲ್ಲರೂ ಹೊಸ್ತುಡ್ಕ್ ನಾನ್ ವೆಜ್ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದೀರಾ? ಸೊ ಟೈಮ್ ಎಷ್ಟು ಗೊತ್ತಾ? ಹನ್ನೊಂದು ಗಂಟೆ ಕರೆಕ್ಟಾಗಿ. ನಾನು ಬೆಳಗ್ಗೆ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸಿ, ನನ್ನ ರೊಟೀನ್ ಎಲ್ಲ ಮುಗಿಸಿ, ಪೂಜೆನೂ ಕೂಡ ಆಯಿತು. ಹೊಸ್ತು ಮಾಡಬೇಕು, ಇನ್ನೂ ಮಾಡಿಲ್ಲ. ಸೊ ಬೆಳಗ್ಗೆಯಿಂದ ಏನೇನಾಯಿತು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಅಷ್ಟರಲ್ಲಿ ಒನ್ಸ್ ಅಗೇನ್ welcome back ಅಂತ ಹೇಳ್ತಾ, ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ. ಸೊ ವಿಡಿಯೋ ಕೊನೆ ತನಕ ನೋಡಿ, ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹೊಸ ನೋಸ್ ಪಿನ್ ಹೇಗೆ ಕಾಣಿಸ್ತಾ ಇದೆ? ಫುಲ್ಲು ಸ್ಟೋನು ಮತ್ತು ಒಂದು ರೂಬಿ ಇರೋಂಥದ್ದು. ಸೊ ಪುಟ್ಟದು ಚೆನ್ನಾಗಿದೆಯಾ? ಕಮೆಂಟಲ್ಲಿ ಹೇಳಿ. ಪ್ರೈಸ್ ಎಷ್ಟು ಎಷ್ಟು ಏನು ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ರಿ. Just two thousand two hundred. ಇದೇನು ಡೈಮಂಡ್ ಅಲ್ಲ, ಮಾಮೂಲಿ ಸ್ಟೋನು ನೋಸ್ಪಿನ್ನೆ. ದೊಡ್ಡದು ಹಾಕಿ ಹಾಕಿ ಪುಟ್ಟದು ಹಾಕೋಬೇಕು ಅನ್ನಿಸ್ತು. ಸೊ ಅದಕ್ಕೋಸ್ಕರ ಹಬ್ಬಕ್ಕೆ ಅಂತ ಸ್ವಲ್ಪ ಚೇಂಜ್ ಮಾಡಿದೆ. ಒನ್ಸ್ ಅಗೇನ್ welcome back. ಬೆಳಗ್ಗೆಯಿಂದ ಏನೇನಾಯಿತು ಆ್ಯಡ್ ಮಾಡ್ತೀನಿ, ನೋಡ್ಕೊಂಬನ್ನಿ. ಅಷ್ಟರಲ್ಲಿ ಇವತ್ತು ನನ್ನ ಮಗನ ಸ್ಕೂಲಿಗೆ ಹೋಗ್ತಾ ಇದ್ದೀನಿ. ಇವತ್ತು ನನ್ನ ಮಗನ ರಿಸಲ್ಟ್ ಡೇ. ಸೊ ದಿನಕ್ಕೊಂದೊಂದು ನ್ಯೂಸ್ ಬರ್ತಾ ಇದೆ, ರಿಸಲ್ಟ್ ಎಲ್ಲ ಅನೌನ್ಸ್ ಮಾಡಬಾರ್ದು ಅಂತ ನ್ಯೂಸಲ್ಲೆಲ್ಲ ಅನೌನ್ಸ್ ಮಾಡಿದ್ದಾರೆ. ಬಟ್ ನಮಗೆ ನಿನ್ನೆನೇ ಹಬ್ಬದ ಹಿಂದಿನ ದಿನಾನೇ ಮೆಸೇಜ್ ಬಂದಿದೆ ಇವತ್ತು ರಿಸಲ್ಟ್ ಅಂತ. ಸೊ ಒಂದ್ಸಲಿ ಹೋಗಿ ನೋಡ್ಕೊಂಡು ಬರೋಣ ಅಂತ ಹೊರಟಿರೋಂಥದ್ದು. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಅಷ್ಟರ ತನಕ ಬೆಳಿಗ್ಗೆಯಿಂದ ಏನೇನಾಯಿತು ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ನೋಡಿ ಫ್ರೆಂಡ್ಸ್, ನಾನು ಎದ್ದಾಗ ನಾಲ್ಕೂವರೆ, ಆ್ಯಸ್ ಯೂಶುವಲ್ ನಾಲ್ಕೂವರೆಗೆದ್ದು ಐದೂವರೆ ತನಕ ಒನ್ ಅವರ್ ಬೇಕಾಗುತ್ತೆ ನನಗೆ. ಬಾಗಿಲು ತೊಳೆದು ರಂಗೋಲೆ ಹಾಕಿ ಮನೆ ಕೆಲಸ ಮುಗಿಸಿ ನಾನು ವಾಕ್ಗೆ ಕರೆಕ್ಟಾಗಿ ಐದೂವರೆಗೆ ಹೋಗ್ತೀನಿ. ಐದೂವರೆಯಿಂದ ಆರು ಮುಕ್ಕಾಲು ಅಥವಾ ಈಗ ಸ್ವಲ್ಪ ರಜಾ ಅಲ್ವಾ, ಸ್ವಲ್ಪ ಲೇಟಾಗಿ ಬರ್ತೀನಿ. ಇವತ್ತಿನ ರಂಗೋಲೆ ಈ ರೀತಿ ಇದೆ. ರಂಗೋಲೆ ಹೇಗಿದೆ ಕಮೆಂಟ್ ಮಾಡಿ. ಸೊ ಎಲ್ಲ ಕೆಲಸ ಮುಗಿಸಿ ನನ್ನ ಮಗನ್ನ ಫ್ರೆಶ್ ಅಪ್ ಮಾಡಿಸ್ಕೊಂಡು ಅವನು ಕರ್ಕೊಂಡು ನನ್ನ ಮಗಳನ್ನ ವಾಕಿಗೆ ಕರ್ಕೊಂಡು ಅವನ್ನ ಯೋಗಾಗೆ ಬಿಡೋಣ ಅಂತ ಹೊರಟಿದಂಥದ್ದು. ಡೈಲಿ ಹೀಗೆ ನಡೀತಾ ಇರುತ್ತೆ ರೊಟೀನ್. ಸುಮಾರು ಜನ ಕೇಳ್ತಾ ಇದ್ರಿ, ಏನಮ್ಮ ವಾಕ್ಗೂ ಲಿಪ್ಸ್ಟಿಕ್ ಹಾಕೊಂಡು ಹೋಗ್ತೀಯ ಅಂತ. ದಯವಿಟ್ಟು ನಿಮ್ಮ ಎರಡೂ ಕಣ್ಣು ಓಪನ್ ಮಾಡಿ ಸರಿಯಾಗಿ ನೋಡಿ, ಲಿಪ್ಸ್ಟಿಕ್ಕಾ ಅದು ಅಥವಾ ಲಿಪ್ ಶೈನರ ಅಂತ. ಯಾಕಂದರೆ ಬೆಳಿಗ್ಗೆ ಎದ್ದು ಲಿಪ್ಪು ಡ್ರೈ ಡ್ರೈ ಆಗಿರುತ್ತೆ, ಇಷ್ಟೆಲ್ಲ ಕೆಲಸ ಮಾಡಿ ಸ್ವೆಟ್ ಆಗಿರ್ತೀನಿ, ಒಣಗೋಗಿರುತ್ತೆ ತುಟಿ. ಅದಕ್ಕೆ ಸ್ವಲ್ಪ ಲಿಪ್ಪು ಶೈನರ್ನ ಹಾಕೊಳ್ಳೋದು. ಲಿಪ್ಸ್ಟಿಕ್ ಹಾಕೊಂಡು ಯಾರಾದರೂ ವಾಕ್ ಹೋಗ್ತಾರಾ? ಅಲ್ಲಿಂದ ಬಂದು ಹಾಲು ಕಾಸಿ ಕಾಫಿ ಮಾಡಿ ತಿಂಡಿಗೆ ಚಪಾತಿ ಮಾಡೋಣ ಅಂತ ಹಿಟ್ಟು ಕೂಡ ಕಲಸಿಟ್ಟು ಎಲ್ಲ ಉಂಡೆಗಳನ್ನ ಮಾಡ್ಕೋತಾ ಇದ್ದೆ. ಸೊ ತವಾ ಕೂಡ ಇಟ್ಕೊಂಡೆ, ಬೇಗ ಬೇಗ ಚಪಾತಿ ಮಾಡೋಣ ಅಂತ. ಸ್ವಲ್ಪ ಬಿಸಿನೀರು ಕುಡಿಬೇಕು ಅನ್ನಿಸ್ತು, ಸ್ವಲ್ಪ ಬಿಸಿನೀರು ಕೂಡ ಕಾಯಿಸ್ಕೊಂಡೆ. ಎಷ್ಟು ಕೆಲಸ ಇದೆ ಅಂದರೆ ಇವತ್ತು ನೀವೇ ನೋಡಿ, ಒಂದು ಹಾಟ್ ಬಾಕ್ಸ್ ಫುಲ್ಲು ಚಪಾತಿ ಮಾಡಿಟ್ಟು ಅಡುಗೆ ಮನೆ ಅಂತೂ ಗಬ್ಬಾಗೇ ಆಗುತ್ತೆ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ ಒಂದೇ ಸಲಿಗೆ, ಎಲ್ಲ ಒರೆಸ್ಕೊಂಬಿಟ್ಟು ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಅಷ್ಟರಲ್ಲಿ ಸತೀಶ್ ಕೂಡ ವಾಕ್ ಮುಗಿಸ್ಕೊಂಡು ಬಂದರು. ಬರೋವಾಗ ಆನ್ the way daily ಎಳ್ನೀರು ತರ್ತಾರೆ. ಇವಾಗ ತುಂಬ ಸಮ್ಮರ್, ಬೇಸಿಗೆ, ಎಳ್ನೀರಂತೂ ತುಂಬ ಒಳ್ಳೆಯದು ಹೆಲ್ತ್ಗೆ. ಅದಕ್ಕೆ ಸ್ವಲ್ಪ ಆಫ್ ನಿಂಬೆಹಣ್ಣ ಸ್ಕ್ವೀಸ್ ಮಾಡ್ಕೊಂಡು ಕುಡಿದ್ರೆ ಬಾಡಿ ಕೋಲ್ಡ್ ಆಗುತ್ತೆ ಅಂತ ಹೇಳಿ. ಸೊ ತಂದು ಫಸ್ಟ್ ಮಗಳು ಮಗಳಿಗೆ ಕೊಟ್ಟು ಅವಳು ಕುಡಿದ್ಮೇಲೆ ಮಿಕ್ತವರೆಲ್ಲ. ಸೊ ನನಗೂ ಒಂದು ಕಪ್ ಕೊಟ್ಟರು, ನಾನು ಕುಡಿದೆ. ಇದಾಗಿತ್ತು ಇಷ್ಟು ಬೆಳಿಗ್ಗೆ. ಸೊ ಈಗೆಲ್ಲ ನಾನು ತಿಂಡಿನೂ ತಿನ್ನೋಕ್ಕೆ ನನಗೆ ಟೈಮ್ ಸಿಕ್ಕಲಿಲ್ಲ. ನನ್ನ ಇಬ್ಬರು ಮಕ್ಕಳನ್ನು ಕರ್ಕೊಂಡು ನಾನಿವಾಗ ನಮ್ಮ ಸ್ಕೂಲ್ ಹತ್ರ ಬಂದೆ. ಯಾಕಂದರೆ ಇದು ನನ್ನ ಮಗನ ರಿಸಲ್ಟ್ ಡೇ. ನನ್ನ ಮಗಳಿಗೆ ಒಂದು ದಿನ, ನನ್ನ ಮಗನಿಗೆ ಇನ್ನೊಂದು ದಿನ. ಅವರಿಗೆ ಫುಲ್ ಶೈ ನೇಚರ್, ಏನೋ ಒಂಥರ ನಗು, ಅವ್ರಿಗೇನು ದಬಾಕಿದ್ದೀನಿ ಅಂತ ಗೊತ್ತಾಗುತ್ತೆ ಅಂತ. It's okay, ಪರವಾಗಿಲ್ಲ. ಬಿ ಬಿ ಪ್ಲಸ್ ಬಂದಿದೆ ನನ್ನ ಮಗಂದು, ಎಲ್ಲದರಲ್ಲೂ B B A B plus ಬಂದಿದೆ. ಮ್ಯಾಥ್ಸ್ ಒಂಚೂರು ಚೆನ್ನಾಗಿ ಮಾಡಿಲ್ಲ ಅವನು. ಇರೋದನ್ನು ಓಪನ್ ಆಗಿ ಹೇಳ್ಕೊಳಕ್ಕೆ ಏನು ಮುಜುಗರ ಇಲ್ಲ. ಮ್ಯಾಥ್ಸ್ ತುಂಬ ಟಫ್ ಇದೆ ಅವನಿಗೆ. ಸೊ ಮ್ಯಾಥ್ಸ್ ಒಂದು ಬಿ ಬಂದಿದೆ, ಮಿಕ್ಕಿದೆಲ್ಲ ಬಿ ಬಿ ಪ್ಲಸ್ ಬಂದಿದೆ. ನಾನು ಹಂಗೆ ರೇಗ್ತಾ ಇದ್ದೀನಿ ಅವನಿಗೆ, ಇಷ್ಟೆಲ್ಲ ಕಷ್ಟಪಟ್ಟರು ಮ್ಯಾಥ್ಸ್ ಮಾತ್ರ ಮತ್ತೆ ಡಲ್ ಆಯ್ತಲ್ಲ ಅಂತ. ಮತ್ತೆ ಮಕ್ಕಳನ್ನ ಕರ್ಕೊಂಡು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂದರೆ, ನನ್ನ ಮಗನ ಬಿಟ್ಟು ಅವನಿಗೆ ಯೂನಿಫಾರ್ಮ್ಸ್, ಬುಕ್ಸ್ಗೆಲ್ಲ ಅಡ್ವಾನ್ಸ್ ಪೇ ಮಾಡಬೇಕು. ಇಬ್ರಿಗೂ ಒಂದೇ ದಿನ ಅಡ್ಮಿಷನ್ ಮಾಡೋಕ್ಕೆ ಅಂತಲೇ ನಾನು ಮತ್ತೆ ಮನೆಗೆ ಬಂದು ನನ್ನ ಮಗನ ಬಿಟ್ಟು ಗಾಡಿ ತೊಗೊಂಡು ಮತ್ತೆ ಹೋಗ್ತಾ ಇದ್ದೀನಿ. ಮತ್ತೆ ಮತ್ತೆ ಓಡಾಡಬೇಕು ಈ ಬಿಸಿಲಲ್ಲಿ ಒಬ್ಬಳೇ. ಯಾಕಂದರೆ ಸತೀಶ್ಗೆ ಫುಲ್ ಕೆಲಸ, ಫ್ರೀ ಇರಲಿಲ್ಲ. ಹಾಗಾಗಿ ನಾನೇ ಒಬ್ಬಳೇ ಓಡಾಡ್ತಾ ಇದ್ದೀನಿ. ಒಂದು ಮಕ್ಕಳಾದರೆ ಹೆಂಗೋ ನಡೆದೋಗುತ್ತೆ, ಇಬ್ಬಿಬ್ರನ್ನ ಗಾಡೀಲಿ ಕರ್ಕೊಂಡು ಈ ಬಿಸಿಲಲ್ಲಿ ಹೋಗೋದು ತುಂಬಾ ಡಿಫಿಕಲ್ಟ್. ಅದು ಎಕ್ಸ್ಪೀರಿಯನ್ಸ್ ನನಗಿವತ್ತು ಖಂಡಿತವಾಗ್ಲೂ ಆಯಿತು. ಯಾಕಂದರೆ ಬೈಕಲ್ಲಿ ಸುಮ್ಮನೆ ಕುತ್ಕೊಳ್ಳಲ್ಲ ನನ್ನ ಮಕ್ಕಳು, ಎಸ್ಪೆಷಲಿ ತುಂಟು ಮಕ್ಕಳು. ನನ್ನ ಮಗ ಅಂತೂ ಏನಾದರೂ ಕೀಟ್ಲೆ ಮಾಡ್ತಿರ್ತಾನೆ, ನನ್ನ ಮಗಳು ಹಿಡ್ಕೊಂಡು ಹಿಡ್ಕೊಂಡು ತಳ್ತಿರ್ತಾಳೆ, ಗಾಡಿ ಬ್ಯಾಲೆನ್ಸ್ ಸಿಕ್ಕಲ್ಲ ನನಗೆ. ಎಷ್ಟು ಗಾಡಿ ಓಡಿಸೋವಾಗ ಟಾರ್ಚರ್ ಮಾಡಿದ್ರಂದರೆ ನನಗೆ ರೋಡ್ ರೋಡಲ್ಲಿ ನಿಲ್ಲಿಸ್ಕೊಂಡು ಹೊಡೆದಾಕ್ಬಿಡ್ಲಕ್ಕೆ ಕೆನ್ಕೆನೆಗೆ ಅನ್ನೋಷ್ಟು ಕೋಪ ಬರ್ಸಿದ್ದಾರೆ. ಯಾಕಂದರೆ ಇವಾಗಿನ ವೆಹಿಕಲ್ಸು ಟ್ರಾಫಿಕ್ಕು ಕೂಡ ಹಾಗೆ ಇರುತ್ತೆ, ಹೇಳಿದ್ರೆ ಅರ್ಥ ಮಾಡ್ಕೊಳ್ಳಲ್ಲ. ಸೊ ನನ್ನ ಮಗನ ಫಸ್ಟು ಅವನ್ದೆಲ್ಲ ಮುಗಿಸ್ಬಿಡೋಣ ಅಂದ್ಕೊಂಡು ಹೋದೆ. ಬಟ್ ಆದರೆ ಅವರು ಇಲ್ಲ ಮೇಡಮ್ ಇವತ್ತಾಗಲ್ಲ, ನಿಮ್ಮ ಮಗಳನ್ನ ಮಾತ್ರ ತೊಗೊಂಬನ್ನಿ ಅಂದರು. ಅದಕ್ಕೋಸ್ಕರ ಫಸ್ಟು ಶಿವ ಅಂತ ಹೇಳಿ ಅವನ ಮನೆಗೆ ಎತ್ತಾಕಿ ನನ್ನ ಮಗಳನ್ನ ಕೂರಿಸ್ಕೊಂಡು ಮತ್ತೆ ಸ್ಕೂಲ್ ಹತ್ರ ಹೋದೆ. ನನಗೆ ನಿಜವಾಗ್ಲೂ ಎಲ್ಲಾದರೂ ಕುತ್ಕೊಂಬಿಡ್ಲ ಒಂದು ಐದು ನಿಮಿಷ ಅನ್ನಿಸ್ತಿತ್ತು. ಯಾಕಂದರೆ ಬೆಳಗ್ಗೆಯಿಂದ ಎಷ್ಟೆಲ್ಲ ವಾಕೆಲ್ಲ ಮಾಡಿ, ಮನೆ ಕೆಲಸ ಮಾಡಿ, ತಿಂಡಿ ಮಾಡಿ, ಒಂದು ಲೋಟ ಕಾಫಿ ಕುಡ್ದಿರೋದು ಎಷ್ಟೋ ಅಷ್ಟೇ. ನಾನು ಇಷ್ಟೆಲ್ಲ ಕೆಲಸದ ನಡುವೆ ಇವ್ರದ್ದೇ ಒಂದು ದೊಡ್ಡ ಕೆಲಸ ಆಗಿದೆ ನನಗೆ. ನಿಜಕ್ಕೂ ಒಂದೊಂದ್ಸಲಿ ಸತೀಶ್ ಮೇಲೆ ಎಷ್ಟು ಕೋಪ ಬರುತ್ತೆ ಅಂದರೆ, ನನ್ನೊಬ್ಳಿಗೆ ಅಲ್ಲ, ಎಲ್ಲ ಟಿಪಿಕಲ್ ಹೌಸ್ ವೈಫ್ಗಳಿಗೂ ಈ ಥರ ಕೋಪ ಸರ್ವೇ ಸಾಮಾನ್ಯ ಬರುತ್ತೆ. ಏನೂ ಮಾಡೋಕ್ಕಾಗಲ್ಲ, ಎಲ್ಲ ನಾನೇ ಓಡಾಡಬೇಕಾ, ನೀವೇನು ಮಾಡ್ತೀರಾ ಅಂತ ರೇಗಾಡಿಕೊಂಡು ಯೂನಿಫಾರ್ಮ್ ಫೀಸ್ ಕಟ್ಟೋಕ್ಕೆ ಅಂತ ಬಂದೆ, ಸ್ಕೂಲ್ ಫೀಸ್ ಎಲ್ಲ ಕಟ್ಟೋಕ್ಕೆ ಅಂತ. ಸ್ಕೂಲ್ ಫೀಸೆಲ್ಲ ಬ್ಯಾಂಕಲ್ಲಿ ಕಟ್ಟಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಒಂದು ಗೂಗಲ್ ಪೇ ಇಲ್ಲ, ಫೋನ್ಪೇ ಇಲ್ಲ, ಒಂದು ಆ್ಯಪ್ ಡೌನ್ಲೋಡ್ ಮಾಡಿಕೊಂಡು ಆ್ಯಪ್ ಮುಖಾಂತರ ಕಟ್ಟಿದ್ರೆ ನಿಮಗೆ ಒಂದು ಸೆಟ್ ಯೂನಿಫಾರ್ಮ್ ಫ್ರೀ ಕೊಡ್ತೀವಿ ಅಂತ ಹೇಳಿದ್ರು. ಸೊ ನಾನು ಪರವಾಗಿಲ್ಲ ಅಂತ ಹೇಳಿ ಇವಾಗ ನನಗೆ ನಿಜಕ್ಕೂ ಈಗ ಬ್ಯಾಂಕಲ್ಲಿ ಕಟ್ಟಿದ್ರೆ ಸೇಫ್ಟಿ ಇರುತ್ತೆ ಅಂತ ಹೇಳಿ ಫಸ್ಟು ಬುಕ್ಕಿಗೆಲ್ಲ ಪೇ ಮಾಡಿ ಆಮೇಲೆ ಯೂನಿಫಾರ್ಮ್ಗೆ ಪೇ ಮಾಡೋಣ ಅಂತ ಹೇಳಿ ಯೂನಿಫಾರ್ಮ್ಗೂ ಕೂಡ ಒಟ್ಟಿಗೆ ಪೇ ಮಾಡಿಬಿಟ್ಟು, ಇದು ಲಾಸ್ಟ್ ಡೇಟ್ ಅಂತ ಅನೌನ್ಸ್ ಮಾಡಿಬಿಟ್ಟಿದ್ದಾರೆ ಏಪ್ರಿಲ್ ಟ್ವೆಂಟಿಯತ್ ತನಕ. ಈ ವಿಡಿಯೋ ನಿಮ್ಗೆ ಯಾವಾಗ ಬರುತ್ತೋ ಗೊತ್ತಿಲ್ಲ, ಯಾಕಂದರೆ ನಂಗೆ ನಿಜವಾಗ್ಲೂ ಟೈಮ್ ಇಲ್ಲ, ಎಡಿಟ್ ಮಾಡೋಕ್ಕೆ ನಂಗೆ ಟೈಮ್ ಇಗ್ತಾಯಿಲ್ಲ. ಸುಮಾರು ಜನ ವಿಡಿಯೋ ಡಿಲೇ ಆಗ್ತಾಯಿದೆ, ಬೇಗ ಬೇಗ ವೀಡಿಯೋಸ್ ಅಪ್ಲೋಡ್ ಮಾಡಿ ಅಂತೆಲ್ಲ ಕಮೆಂಟ್ ಮಾಡ್ತಾಯಿದ್ದೀರಾ. ನನ್ನ ಕಷ್ಟ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಮಕ್ಕಳು ವರ್ಷ ವರ್ಷ ಬೆಳೀತಾ ಇರ್ತಾರೆ, ದೊಡ್ಡೋರಾಗ್ತಾ ಇರ್ತಾರೆ, ಯೂನಿಫಾರ್ಮ್ ಹಳೆ ಯೂನಿಫಾರ್ಮ್ ಚಿಕ್ಕದಾಗ್ತಾ ಇರುತ್ತೆ. ಸೊ ನನ್ನ ಮಗಳಂತೂ ಬೇಗ ಗ್ರೋ ಆಗ್ತಾ ಇದ್ದಾಳೆ, ಉದ್ದ ಆಗ್ತಾ ಇದ್ದಾಳೆ. ಹಾಗಾಗಿ ಮತ್ತೆ ಹೊಸ ಯೂನಿಫಾರ್ಮೇ ತಗೋ ಅಂತ ಹೇಳಿದ್ರು ಸತೀಶ್. ಹಾಗಾಗಿ ಹೊಸ ಯೂನಿಫಾರ್ಮ್ ಅಳತೆ ಕೊಡೋಕ್ಕೆ ಅಂತಲೇ ಬಂದೆ. ಅವಳದೆಲ್ಲ ಫಸ್ಟು ಬುಕ್ಕಿಗೆ ಮತ್ತು ಯೂನಿಫಾರ್ಮ್ ಅಳತೆಗೆಲ್ಲ ಕೊಟ್ಬಿಟ್ಟು ಫಸ್ಟು ಇವಳೊಬ್ಳದ್ದು ಕಂಪ್ಲೀಟ್ ಮಾಡೋಣ ಅನ್ನೋ ಥರ ಮನ್ಸಿಗೆ ಬಂದ್ಬಿಡ್ತು. ಯಾಕಂದರೆ ನಾನು ಮತ್ತೆ ಇವಾಗ ಬ್ಯಾಂಕಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಆಮೇಲೆ ಸುಮಾರು ಜನ ನಿನಗೆ ಯಾಕಮ್ಮ ಯೂಟ್ಯೂಬ್ ಯಾಕೆ, ನಿನಗೆಲ್ಲ ಇದೆ, ಅದನ್ನು ನೋಡ್ಕೊಂಡು ಹೋಗು, ಯೂಟ್ಯೂಬೆಲ್ಲ ಬೇಕಾ ನಿನಗೆ ಅಂತ ಸುಮಾರು ಜನ ಕೇಳ್ತಾ ಇದ್ದೀರಾ. ಯೂಟ್ಯೂಬ್ ಬೇಕು. ಯೂಟ್ಯೂಬ್ ಯಾಕೆ ಬಂದೆ ನಾನು, ಯೂಟ್ಯೂಬಿಂದ ನನಗೇನು ಯೂಸು, ಯೂಟ್ಯೂಬ್ ನನಗೇನಕ್ಕೆ ಅಂತ ಸುಮಾರು ನಿಮ್ಮ ಪ್ರಶ್ನೆಗಳಿಗೆ ನಾನು ಅಪ್ಕಮಿಂಗ್ ವೀಡಿಯೋದಲ್ಲಿ ಆನ್ಸರ್ ಮಾಡೇ ಮಾಡ್ತೀನಿ. ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ಳಿ. ನನ್ನನ್ನು ಅರ್ಥ ಮಾಡಿಕೊಂಡ್ರೆ ನೀವು ಈ ಥರ ನಾನ್ಸೆನ್ಸ್ ಆಗಿ ಕಮೆಂಟ್ ಮಾಡೋದೇ ಇಲ್ಲ. ಹಂಡ್ರೆಡ್ ಆ್ಯಂಡ್ ಟೂ ಪರ್ಸೆಂಟ್ ನಾನು ಅದಕ್ಕೆ ಪಕ್ಕಾ ಶ್ಯೂರ್ ಆಗಿ ಹೇಳ್ತೀನಿ. ನಾನು ಮತ್ತೆ ಇವಾಗ ಗಾಡಿ ಎತ್ಕೊಂಡು ಈ ಉರಿ ಬಿಸಿಲಲ್ಲಿ ಸರಸ್ವತಿಪುರಂಗೆ ಬಂದೆ. ಎಲ್ಲ ಕಡೆ ಒನ್ ವೇ ಮಾಡಿಬಿಟ್ಟಿದ್ದಾರೆ, ಎಲ್ಲ ಕಡೆ ರೋಡ್ ಕಾಮಗಾರಿ, ಚೇಂಬರ್ ಅದು ಇದು ನಡೀತಾ ಇದೆ. ಅಷ್ಟರಲ್ಲಿ ನನ್ನ ಮಗಳು ನೋಡಿ ಎಂತೆಂಥ ಆಟ ಆಡ್ತಾ ಇದ್ದಾಳೆ ಗಾಡೀಲಿ ಕೂತ್ಕೊಂಡು. ಮಮ್ಮಿ ನಾವು ವೀಡಿಯೋ ಮಾಡ್ಕೊಡ್ತೀನಿ ಕೊಡು ಮಮ್ಮಿ ಅಂತ ಹೇಳ್ಕೊಂಡು ನಾನು ಸುಮ್ಮನೆ ಕುತ್ಕೊಂಡ್ರೂ ಕೇಳ್ತಿಲ್ಲ ಅವಳು. ಯಾರೋ ರಶ್ಮಿ ರಶ್ಮಿ ಅನ್ನೋರು ನನಗೆ ಕಮೆಂಟ್ ಮಾಡಿದರು. ಏನಂತ ಕಮೆಂಟ್ ಮಾಡಿದರು, ಮುಂಡೆ ನಿನ್ನ ಮುಂದೆಗಡೆ ಇರೋ ಕೂದಲೆಲ್ಲ ವೈಟ್ ಕೂದಲು. ನನಗೆ ನಿಜಕ್ಕೂ ಆ ಕಮೆಂಟ್ ಹೇಳಬೇಕಾ ಅಂತ ಅನ್ನಿಸ್ತದೆ. ದಯವಿಟ್ಟು ಹೇಳಲೇಬೇಕು, ಯಾಕಂದರೆ ನಿಮಗೂ ಕೂಡ ಅರ್ಥ ಆಗಬೇಕಲ್ವ ಯಾವ ರೀತಿ ನನ್ನ ಲ್ಯಾಂಗ್ವೇಜ್ ಬಗ್ಗೆ ಅವಳು ಮಾತಾಡ್ತಾಳೆ. ಅವಳು ನನಗೆ ಕಮೆಂಟ್ ಮಾಡಿರೋದಕ್ಕೆ ತಾನೇ ನಾನು ರಿವರ್ಸ್ ಅವಳಿಗೆ ಕಮೆಂಟ್ ಮಾಡಿರೋದು. ನನಗೆ ವೈಟ್ ಕೂಲಾದರೆ, ಸಾರಿ ವೈಟ್ ಕೂದಲಾದರೆ ಇವಳಿಗೇನು ಪ್ರಾಬ್ಲಮ್, ಇವಳೇನಾದರೂ ಬಂದು ನನಗೆ ಡ್ರೈ ಮಾಡ್ಕೊಡ್ತಾಳ, ಹೇರ್ ಪೇಂಟ್ ಮಾಡ್ಕೊಡ್ತಾಳ, ನಿಜಕ್ಕೂ ಅದು ಏನು ಕಲರಿಂಗ್ ಮಾಡ್ಕೊಡ್ತಾಳ. ನಂದಿರೋದು ನ್ಯಾಚುರಲ್, ಮೈ ಮಮ್ಮಿ ಗಿಫ್ಟ್. ನನ್ನ ಮಮ್ಮಿ ಕೂದಲು ತುಂಬ ಚೆನ್ನಾಗಿತ್ತು, ನಮ್ಮ ಅಮ್ಮನ ಕೂದಲು. ಅದು ನನಗೆ ನ್ಯಾಚುರಲ್ ಆಗಿ ಬಂದಿರೋ ಕೂದಲದು. ಗ್ರೇ ಹೇರು ವಯಸ್ಸಾದ್ಮೇಲೆ ಬಂದೇ ಬರುತ್ತೆ. ಅದು ಬಂದಾಗ ನನಗೆ ವೈಟ್ ಕೂದಲು ಬಂದಿದೆ ಅಂತ ನಾನೇ ತೋರಿಸ್ಕೋತೀನಿ. ರಶ್ಮಿ ರಶ್ಮಿ ನಿನಗೆ ಹೇಳ್ತಾ ಇದ್ದೀನಿ, ನನ್ನ ಕೂದಲು ಬಗ್ಗೆ ನೀ ತಲೆ ಕೆಡಿಸ್ಕೋಬೇಡ, ನಿನ್ನ ಕೂದಲು ನೀನು ನೋಡ್ಕೊ. ಸೊ ಇವಾಗ ನಾನು ಮತ್ತೆ ಸರಸ್ವತಿಪುರಮಲ್ಲಿರೋ ಕರ್ನಾಟಕ ಬ್ಯಾಂಕ್ಗೆ ಬಂದೆ. ಏನಕ್ಕಪ್ಪ ಅಂತಂದರೆ, ಅವಳಿಗೆ ನಾನು ಕಂಡ್ರೆ ಜಲಸ್ಸೋ ಹೊಟ್ಟೆ ಉರಿನೋ ಏನೋ ಗೊತ್ತಿಲ್ಲ, ಒಂದು ವೀಡಿಯೋಗಾದರೂ ಒಂದಲ್ಲ ಒಂದು ನಾನ್ಸೆನ್ಸ್ ಕಮೆಂಟ್ ಮಾಡ್ತಾನೆ ಇರ್ತಾಳೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ಟಿಕ್ ಫಾರ್ ಟ್ಯಾಕ್ ಅಂತ ಅವಳು ಯಾವ ರೀತಿ ನನಗೆ ಕಮೆಂಟ್ ಮಾಡಿರ್ತಾಳೋ ಅದೇ ರೀತಿ ಆನ್ಸರ್ ಕೂಡ ನಾನು ಅವಳಿಗೆ ಕೊಟ್ಟಿರ್ತೀನಿ. ಅದು ಕೊಡೋದ್ರಲ್ಲೇ ಏನು ತಪ್ಪಿಲ್ಲ ಅಂತ ನಾನು ಅನ್ಕೋತೀನಿ. ಸೊ ಇವಾಗ ಮತ್ತೆ ಬ್ಯಾಂಕಿಗೆ ಬಂದು ಬಿಟ್ಟಾಕಿ, ನಾನಂತೂ ತಲೆ ಕೆಡ್ಸ್ಕೊಳ್ಳಲ್ಲ. ಅವಳು ಅಂದಿದ್ದಾಳೆ, ನಾನು ಅಂದಿದ್ದೀನಿ. ಬಂದ ತಕ್ಷಣ ಚಾನಲ್ ಸ್ಕೂಲಿಂದಾನೇ ಕೊಡ್ತಾರೆ, ಅದನ್ನೆಲ್ಲ ಫಿಲ್ ಮಾಡ್ತಾಯಿದ್ದೀನಿ. ಬೇಗ ಬೇಗ ಟೋಕನ್ ತೊಗೋಬೇಕು. ನಮ್ಮದು five hundred and sixty token number ಇತ್ತು. ನಿಜಕ್ಕೂ ಇಷ್ಟೊಂದೆಲ್ಲ ವೆಯ್ಟ್ ಮಾಡಬೇಕಂತ ತಲೆ ಕೆಟ್ಟೋಯ್ತು ನನಗೆ. ಸೊ ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ನಾನು ತೊಗೊಂಡೋಗಿದ್ದಂಥ ದುಡ್ಡು ಎಂಥ ಕತೆ ಆಯಿತು ಅಂದರೆ, ಇಬ್ರಿಗೂ ಒಂದೇ ದಿನ ಮಾಡಿಬಿಡೋಣ ಅನ್ನೋ ಒಂದು ಹೋಪಲ್ಲಿ ಬಂದೆ. ಬಟ್ ಎಲ್ಲ school fees, uniform fees, book fees ಪ್ರತಿಯೊಂದು ಜಾಸ್ತಿ ಮಾಡಿದ್ದಾರೆ. ಲಾಸ್ಟ್ ಟೈಮ್ಗಿಂತ ಈ ಟೈಮ್ ನನಗೆ ಟ್ವೆಂಟಿ ತೌಸಂಡ್ ದುಡ್ಡು ಜಾಸ್ತಿ ಆಯಿತು ಇಬ್ಬರಿಂದ. ಸೊ ಹಾಗಾಗಿ ನಾನು ತೊಗೊಂಡೋಗಿದ್ದಂಥ ದುಡ್ಡು ನನ್ನ ಮಗಳಿಗೊಬ್ಳಿಗೆ ಸರಿ ಹೋಯಿತು. ಎಷ್ಟಾಯಿತು ಏನು ಅಂತೆಲ್ಲ ಕೇಳಬೇಡಿ, ಅದೆಲ್ಲ ನಾನು ಹೇಳಂಗೂ ಇಲ್ಲ. ಸೊ ಹಾಗಾಗಿ ಒಟ್ಟಿನಲ್ಲಿ ಸ್ವಲ್ಪ ಜಾಸ್ತಿನೇ ಆಯಿತು ಲಾಸ್ಟ್ ಟೈಮ್ಗಿಂತ. ಎಲ್ಲ ಪೇ ಮಾಡಿ ಕಾಯ್ಕೊಂಡು ಕೂತಿದ್ದು, ಮತ್ತೆ ಇವಾಗ ಹೊರಡ್ತಾ ಇದ್ದೀನಿ. ಎಲ್ಲ ಕೆಲಸ ಬಂದಿದ್ದ ಕೆಲಸ ಮುಗೀತು ಅಂತ. ಬಟ್ ಈಗ ಆ ನಾನೇನು ದುಡ್ಡು ಪೇ ಮಾಡಿದೆ ಅದನ್ನು ಒಂದು ಸ್ಲಿಪ್ ನಾವು ಇಟ್ಕೋಬೇಕು, ಇನ್ನೊಂದು ಸ್ಲಿಪ್ ಸ್ಕೂಲಿಗೆ ಕೊಡಬೇಕು. ಲಾಸ್ಟ್ ಇಯರ್ ಏನಾಗಿತ್ತಂದರೆ, ಇದೇ ಪೊಸಿಷನಲ್ಲಿ ಇದೇ ಸ್ಲಿಪ್ನ ಕಳ್ದಾಕೊಂಡಿದ್ದೆ ನಾನು. ಇಷ್ಟು ಅಮೌಂಟ್ ಕಟ್ಟಿರೋ ಸ್ಲಿಪ್ನ ಕಳ್ದಾಕೊಂಬಿಟ್ಟಿದ್ದೆ. ಈಗ ಸ್ಕೂಲಿಗೆ ಬಂದಿದ್ದೀನಿ, ಸ್ಕೂಲ್ ಹತ್ರ ಕೊಟ್ಟು ಶ ಸೈನು ಮತ್ತು ಸೀಲ್ ಹಾಕಿಸ್ಕೊಂಡ್ರೆ ಹುಷಾರಾಗಿ ಇಟ್ಕೋಬೇಕು. ಲಾಸ್ಟ್ ಕರೆಕ್ಟಾಗಿ ಒನ್ ಇಯರ್ ಬ್ಯಾಕ್ ನಾವು ಡೆಲ್ಲಿಗೆ ಹೋಗಿದ್ವಿ. ಹಳೆ ವಿಡಿಯೋ ನೋಡಿಲ್ಲ ಅಂದರೆ ದಯವಿಟ್ಟು ಚೆಕ್ ಮಾಡಿ, ಡೆಲ್ಲಿ ಟ್ರಿಪ್ ವಿಡಿಯೋ. ಇದಕ್ಕೊಂದು ವರ್ಷದಲ್ಲಿ ಡೆಲ್ಲಿಗೆ ಹೋಗಿದ್ವಿ. ಡೆಲ್ಲಿಗೆ ಹೋಗುವಾಗ ನನ್ನ ಪರ್ಸ್ ಫುಲ್ ಕಳ್ತನ ಆಯಿತು ಟ್ರೈನಲ್ಲಿ. ನನ್ನ ಹತ್ರ ಇದ್ದಿದ್ದಂಥ ಡಾಕ್ಯುಮೆಂಟ್ಸ್ ಅದೆಲ್ಲ ಹೋಯಿತು ನಂದು. ನಾನು ನಿಜ ಹೇಳಬೇಕು ಅಂದರೆ ನನ್ನ ಫೋನು ನಾನು ಅದೇ ಪರಿಸ್ಥಿತಿಲಿ ಕಳ್ಕೊಂಡಿದ್ದೆ ಇದಕ್ಕೊಂದು ವರ್ಷದಲ್ಲಿ. ಒಂದು ಗಂಟೆ ಇನ್ನೂ ತಿಂಡಿ ತಿಂದಿಲ್ಲ. ಇವಳೊಬ್ಳದು ಇವತ್ತಿಗೆ ಕಂಪ್ಲೀಟ್ ಆಯಿತು. ಅಡ್ಮಿಷನ್, ಯೂನಿಫಾರ್ಮ್, ಬುಕ್ಸ್ ಪ್ರತಿಯೊಂದು ಇವಳೊಬ್ಳದು. ಇನ್ನೂ ಅವನದು ನನ್ನ ಮಗಂದು ಬ್ಯಾಲೆನ್ಸ್ ಇದೆ, ಇನ್ನೂ ತಿಂಡಿ ತಿಂದಿಲ್ಲ.
ಹೌದು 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 ಹೌದು.
ಹೊಟ್ಟೆ ತಾಳ ಹಾಕ್ತಾ ಇದೆ. ಬನ್ನಿ ಹೊರಡೋಣ. ಇವತ್ತು ಹಬ್ಬ, ಉಗಾದಿ ಹಬ್ಬ, ಹೊಸ್ತುಡ್ಕ ಹಬ್ಬ ಅಂತ ನನಗೆ ನಿಜವಾಗ್ಲೂ ಮರ್ತೋಗಿದೆ. ಬೆಳಗ್ಗೆಯಿಂದ ಓಡಾಡಿ ಓಡಾಡಿ ಬಂದ್ಬಿಟ್ಟು ಎರಡು ಚಪಾತಿ ತಿಂದಿದ್ದೆ ಅಷ್ಟೇ, ನಾನು ತಿನ್ನೋಕ್ಕಾಗಲಿಲ್ಲ. ಸೊ ಸತೀಶ್ ಮಟನ್ ಚಿಕನ್ ಎಲ್ಲ ತೊಗೊಂಬಂದ್ಬಿಟ್ಟಿದ್ರು, ಕೈಮಾ ಪ್ರತಿಯೊಂದು. ಸೊ ಹಬ್ಬ ಅಲ್ವಾ, ಹುಡುಗರೆಲ್ಲರೂ ಇದ್ದರು, ಎಲ್ರಿಗೂ ಒಟ್ಟಿಗೆ ಅಡುಗೆ ಮಾಡೋಣ ಅಂತ ಪೋರ್ಟಿಕೋ ಫುಲ್ಲು ಉಯ್ಯಾಲೆ ಎಲ್ಲ ಬಿಚ್ಚಿಟ್ಬಿಟ್ಟು ಪೋರ್ಟಿಕೋದಲ್ಲೇ ಮಾಡೋಣ ಅಂತ ಬೆಳ್ಳುಳ್ಳಿ ಕಬಾಬ್ ಮಾಡೋಣ ಅಂತ ಚಟಪಟ ಚಟಪಟ ಆ ಬೆಳ್ಳುಳ್ಳಿ ಕಬಾಬ್ ರೆಸಿಪಿ ಬೇಕಿದ್ರೆ ಕೇಳಿ, ಡೀಟೇಲಾಗಿ ಇನ್ನೊಂದ್ಸಲ ಹಾಕ್ತೀನಿ. ನನಗಂತೂ ಟಯರ್ಡ್ ಆಗಿತ್ತು ತುಂಬ. ನಮ್ಮ ಕೇಟ್ರಿಂಗ್ ಹುಡುಗರು ಕೂಡ ನಮಗೆ ಹೆಲ್ಪ್ ಮಾಡಿದ್ರು. ಸೊ ಹಾಗಾಗಿ ಜೊತೆಗೆ ಇವತ್ತೆಲ್ಲ ಪಾರ್ಟಿ ಬೇರೆ, ಪಾರ್ಟಿ ಮಾಡೋ ಮೂಡಲ್ಲಿದ್ದರು ಅವರು. ಹಿಂಗಾದರೂ ಮಾಡ್ಕೊಳ್ಳಿ ಕೇಳ್ತಾ ಇದ್ದಾರೆ, ಮಾಡಿಕೊಟ್ಬಿಡೋಣ ಅನ್ನೋ intention. Chicken biryani, chicken chops, mutton sambar, ಏನೇನು ಬೇಕೋ ಎಲ್ಲ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಪ್ರತಿಯೊಂದು ಎಲ್ಲ ಅವರೇ ರುಬ್ಬಿ ರೆಡಿ ಮಾಡಿ ಕೊಟ್ಟರು. ಜೊತೆಗೆ ನೋಡಿ ಹೆಡ್ ಕುಕ್ ಯಾರಿದ್ದಾರೆ ಅಂದರೆ ಸತೀಶ್ ಇದ್ದಾರೆ. ಸೊ ಯಾಕಂದರೆ ನಮ್ಮ ಗೋಡೌನಲ್ಲೆಲ್ಲ ನಾವು ಯಾವುದೇ ರೀತಿ ನಾನ್ ವೆಜ್ ಮಾಡೋದೇ ಇಲ್ಲ. ಸೊ ಈಗ ನಾನ್ ವೆಜ್ ಏನು ಈಗ ಮಾಡ್ಕೋತಾ ಇರೋದು ಮನೆಗೆ ಮತ್ತು ಹುಡುಗರುಗಳಿಗಲ್ವ, ಸೊ ಹಾಗಾಗಿ ಪೋರ್ಟಿಕೋದಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಹಾಗಾಗಿ ಸತೀಶ್ ಕೂಡ ಬಂದು ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಬಿರಿಯಾನಿನ ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ವೆಜ್ ತರಕಾರಿ ಹಾಕೋ ಬದಲು ಚಿಕನ್ ಹಾಕಿದ್ರೆ ಆಯಿತು ಮಾಡಿ ಅಂತ ಹೇಳಿದೆ. ಸೊ ಹಾಗಾಗಿ ಫಸ್ಟಿಗೆ ಚಿಕನ್ ಬಿರಿಯಾನಿ ಮಾಡ್ತಾಯಿದ್ದಾರೆ. ಡೀಟೇಲಾಗಿ ಎಲ್ಲ ರೆಸಿಪಿ ಎಲ್ಲರ ಮನೇಲೂ ಮಾಡ್ತೀರಾ, ಎಲ್ರಿಗೂ ಗೊತ್ತಿರುತ್ತೆ. ಯಾರಾದರೂ ಪ್ಯೂರ್ ವೆಜಿಟೇರಿಯನ್ಸ್ ಇದ್ದರೆ ದಯವಿಟ್ಟು ಈ ಮಧ್ಯ ಪಾರ್ಟ್ನ ಸ್ಕಿಪ್ ಮಾಡಿ, ವಿಡಿಯೋ ಇನ್ನು ಮುಂದೆ ನೋಡಿ, ಬೇಜಾರಾಗಬೇಡಿ. ಏನು ಸಿಸ್ ಇದನ್ನೆಲ್ಲ ಹಾಕ್ತಾ ಇದ್ದೀರಲ್ಲ ಅಂತ. ಹಾಕಬೇಕು ಅಂತ ಇಲ್ಲ, ಗೌಡ್ರಂದ್ರೇ ನಾನ್ ವೆಜ್ ಜಾಸ್ತಿ, ಬಟ್ ನಾವು ಅಷ್ಟು ನಾನ್ ವೆಜ್ ತಿನ್ನೋದಿಲ್ಲ. ರೆಗ್ಯುಲರ್ ವಿವರ್ ನಿಮ್ಮೆಲ್ರಿಗೂ ಗೊತ್ತಿರೋ ಥರ ಜಾಸ್ತಿ ತಿನ್ನೋದಿಲ್ಲ. ತಿಂದರೆ ಚಿಕನ್ ಅಷ್ಟೇ ಅಪರೂಪಕ್ಕೆ. ಸೊ ಇದು ಹಬ್ಬ ಹಬ್ಬ ಆಗಿದ್ದ ಮಾರಣಗೆ ಎಲ್ಲರೂ ಮನೇಲೂ ಮಾಡ್ತಾರೆ. ಸೊ ನಾವು ಮಾಡಿದ್ದೀವಿ. ದಯವಿಟ್ಟು ಬೇಜಾರಾಗಬೇಡಿ, ಪ್ರೀತಿ ಕೊಡಿ, ಸಪೋರ್ಟ್ ಮಾಡಿ ಅಂತ ಅಷ್ಟೇ ಕೇಳ್ಕೊಳ್ಳೋದು. ಜೊತೆಗೆ ವೆಜ್ ಕಟ್ಲೆಟ್ ಕೂಡ ಸ್ಟಾರ್ ಸ್ಟಾರ್ ರೀತಿ ಎಲ್ಲ ಮಾಡಿಟ್ಟಿದ್ದೀವಿ ನೋಡಿ. ತುಂಬ ಚೆನ್ನಾಗಿ ಶೇಪ್ ಎಲ್ಲ ಕೊಟ್ಟು, ಅಂದರೆ ಆ ಥರದ್ದೇ ಎಕ್ವಿಪ್ಮೆಂಟ್ ಇದೆ ನಮ್ಮ ಹತ್ರ, ಆ ಶೇಪಲ್ಲೇ ಮಾಡೋಂಥದ್ದು. ಸೊ ಹಾಗಾಗಿ ಅದು ಸೈಡ್ ಸ್ನ್ಯಾಕ್ಗಂತೆ, ಇದು ಪಾರ್ಟಿ ಅಲ್ವಾ, ಸೊ ಹಾಗಾಗಿ ಸೈಡ್ ಸ್ನ್ಯಾಕ್ಗೋಸ್ಕರ ಬಿರಿಯಾನಿ ಮಾತ್ರ ಸಖತ್ತಾಗಿತ್ತು. ಸತೀಶ್ ಮಾಡಿರೋದಲ್ವ, ಚೆನ್ನಾಗಿರಲೇಬೇಕಲ್ವ. ಸ್ವಲ್ಪ ಬಾಸುಮತಿ, ಸ್ವಲ್ಪ ಬೀಟಿ ರೈಸ್, ಮಾಮೂಲಿ ಬುಲೆಟ್ ರೈಸ್ ಹಾಕಿ ಮಿಕ್ಸ್ ಮಾಡಿ ಚಿಕನ್ ಬಿರಿಯಾನಿ ಮಾಡಿರೋದು. ಯಾವುದೇ ರೀತಿಯ ಆ್ಯಡೆಡ್ ಕಲರ್ ಆಗಲಿ, ಆ್ಯಡೆಡ್ ಇಂಗ್ರೀಡಿಯೆಂಟ್ ಆಗಲಿ ಏನೂ ಯೂಸ್ ಮಾಡಿಲ್ಲ, ನ್ಯಾಚುರಲ್ ಆಗಿ ಮಾಡಿರೋಂಥದ್ದು. ಸೊ ಅದು ದಮ್ಮ ಆಗೋಷ್ಟರಲ್ಲಿ ಬೆಳ್ಳುಳ್ಳಿ ಕಬಾಬ್ ಕೂಡ ಕರೀತಾ ಇದ್ದಾರೆ. ಅದ್ರ ಜೊತೆ ಸ್ವಲ್ಪ ಕಟ್ಲೆಟ್ ಅಂದರೆ ವೆಜ್ ಕಟ್ಲೆಟ್ ಕೂಡ ಕರ್ಕೋತಾ ಇದ್ದಾರೆ. ಯಾಕಂದರೆ ಸ್ವಲ್ಪ ಜನ ವೆಜ್ ತಿನ್ನೋರು ಇದ್ದಾರೆ, ಹಾಗಾಗಿ ಅವರಿಗೆ ಫಸ್ಟು ಕರ್ದಿಟ್ಬಿಡೋಣ ಅಂತ ನೋಡಿ. ನಾವು ನಾವು ತಿನ್ನೋದಕ್ಕೆ ಪ್ಯೂರ್ ತುಪ್ಪ, ನಂದಿನಿ ತುಪ್ಪದಲ್ಲಿ ಸ್ವಲ್ಪ ಕಿಚನ್ ಕಿಂಗ್ ಮಸಾಲ ಹಾಕ್ತಾ ಇದ್ದಾರೆ. ಕಿಚನ್ ಕಿಂಗ್ ಮಸಾಲ ಹಾಕಿದ್ರೇ ಸ್ವಲ್ಪ ಟೇಸ್ಟ್ ಎನ್ಹಾನ್ಸ್ ಆಗೋದು. ವೆಜ್ ಕಟ್ಲೆಟ್ ಎಲ್ಲ ಕರ್ದಾದ್ಮೇಲೆ ಲಾಸ್ಟಿಗೆ ಬೆಳ್ಳುಳ್ಳಿ ಕಬಾಬ್ನ ಕರ್ದಿದಂಥದ್ದು. ಕಬಾಬ್ ಮಾತ್ರ ಸುಳ್ಳು ಹೇಳ್ತಲ್ಲ, ಆಸಮ್ ಆಗಿತ್ತು. ಟೇಸ್ಟ್ ವೈದು ಸಖತ್ತಾಗಿ ಬಂದಿತ್ತು. ಅವ್ರು ಕರ್ದಿದ ತಕ್ಷಣ ಅಕ್ಕ ಟೇಸ್ಟ್ ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆಯಾ ತಿಂದು ಹೇಳಿ ಅಂತ ಹೇಳ್ತಾಯಿದ್ರು. ಸೊ ನಾನು ಬಿಡ್ತೀನ, ಭರ್ಜರಿ ಬ್ಯಾಟಿಂಗ್ ಕೂಡ ಮಾಡಿದೆ. ಸಖತ್ತಾಗಿತ್ತು ಮಾತ್ರ ನಿಜಕ್ಕೂ. ಹೋಮ್ ಮೇಡು ಎಷ್ಟು ಚೆನ್ನಾಗಿ ಬಂದಿತ್ತು ಅಂತಂದರೆ, ಯಾವುದೇ ರೀತಿ ಹೋಟೆಲಲ್ಲಿ ತೊಗೋತೀವಿ ಅವ್ರ ಕಲ್ಲರು ಅದು ಇದು ಏನೇನೋ ಹಾಕಿರ್ತಾರೆ, ಬಟ್ ಈ ರೀತಿ ನಾವು ಮನೇಲಿ ಮಾಡ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸುಮಾರು ಜನ ಇದಕ್ಕೆ ಬೆಳ್ಳುಳ್ಳಿ ಕಬಾಬ್ ಮಾಡಿದ್ದೀರಾ, ರೀಲ್ಸು ಕೂಡ ಮಾಡಿರ್ತೀರಾ, ನನಗೆ ಗೊತ್ತು. ಯಾಕಂದರೆ ತುಂಬ ಫೇಮಸ್ ಆಗಿ ಟ್ರೆಂಡಿಂಗಲ್ಲಿ ಓಡ್ತಾ ಇರೋ ಕಬಾಬ್ ಅಂದರೆ ಬೆಳ್ಳುಳ್ಳಿ ಕಬಾಬ್. ಬೇಕಿದ್ರೆ ರೆಸಿಪಿ ಕೇಳಿ, ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಶೇರ್ ಮಾಡ್ತೀನಿ ಅಂತ ಹೇಳ್ತಾ, ಇವಾಗ ನಾಟಿ ಸ್ಟೈಲ್ ಚಿಕನ್ ಚಾಪ್ಸ್ ಮಾಡ್ತಾ ಇರೋಂಥದ್ದು. ಯಾವುದೇ ರೀತಿ ಕಲರ್ ಗಿಲ್ಲರ್ ನಾವು ಏನೂ ಯೂಸ್ ಮಾಡೋದಿಲ್ಲ. ಮನೇಲಿ ಮಸಾಲೆ ನಾನು ಹೇಗೆ ಮಾಡ್ತೀನಿ ಪ್ರತಿ ಸಲ ನಾನು ತೋರಿಸಿದ್ದೀನಿ, ನಾನು ಹೇಗೆ ಪ್ರಿಪೇರ್ ಮಾಡ್ತೀನಿ ಅಂತ. ಅದೇ ರೀತಿ ಎಲ್ಲ ಹುರ್ಕೊಂಡು ಅದೇ ನೀಟಾಗಿ ಮಾಡ್ತಾ ಇರೋಂಥದ್ದು. ಲಾಸ್ಟಿಗೆ ನಿಂಬೆಹಣ್ಣು ಹಿಂಡ್ತಾ ಇರೋಂಥದ್ದು. ಅದು ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮಗೆ ಖಂಡಿತ ಗೊತ್ತಿರುತ್ತೆ. ಸೊ ನಾನು ಸ್ವಲ್ಪ ಏನು ಮಾಡಿದ್ದೆ ಅಂದರೆ, ಕೈಮಾ ತೊಗೊಂಬಂದಿದ್ರು, ಸ್ವಲ್ಪ ತಂದಿದ್ರು ಕೈಮಾ. ಯಾಕಂದರೆ ಕೈಮಾ ಅಂದರೆ ಸತೀಶ್ಗೆ ಇಷ್ಟ. ಹಾಗಾಗಿ ಈಚೆಗಡೆ ಮಾಡಿದಂಥ ಸ್ವಲ್ಪ ಸಾಂಬಾರನ್ನ ಎತ್ಕೊಂಬಂದ್ಬಿಟ್ಟು ಒಂದು ಕುಕ್ಕರಲ್ಲಿ ಬಿಸಿ ಮಾಡಿ ಅದ್ರ ಜೊತೆ ಮಸಾಲೆ ಎಲ್ಲ ರುಬ್ಕೊಂಡು ಕೈಮಾಗಳನ್ನ ಉಂಡೆ ಉಂಡೆ ಮಾಡಿಕೊಂಡು ಮಟನ್ ಸಾಂಬಾರಲ್ಲಿ ಕುದಿಸ್ಕೊಂಡ್ರೆ ಕೈಮಾ ಉಂಡೆ ರೆಡಿ ಆಗುತ್ತೆ. ಕೈಮಾ ಉಂಡೆಗೆ ಮಸಾಲೆ ಹೇಗೆ ರುಬ್ಕೊಳ್ಳೋದು ಅಂದರೆ, ಮಟನ್ ಕೀಮಾ ಕೊಡಿ ಅಂದರೆ ಅಂಗಡೀಲಿ ನೈಸಾಗಿ ಚಾಪ್ ಮಾಡಿಕೊಡ್ತಾರೆ. ಇದಕ್ಕೇನು ಜಾಸ್ತಿ ಹಾಕ್ಕೊಳ್ಳೋಂಗಿಲ್ಲ. ಒಂದು ಅರ್ಧ ಹೋಳು ಕಾಯಿ ತುರಿ ಮತ್ತು ಕೈಮಾ, ಒಂದು ಸ್ವಲ್ಪ ಹುರಿಗಡಲೆ, ಒಂದೇ ಒಂದು ಎರಡು ಮೂರು ಒಂದು ಕಾಳುಮೆಣಸು, ಮತ್ತು ಒಂದು ಚಕ್ಕೆ ಪೀಸ್, ಒಂದು ಲವಂಗ ಪೀಸ್, ಒಂದೇ ಒಂದು ಸ್ಮಾಲ್ ಪೀಸಷ್ಟು ಶುಂಠಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇಷ್ಟೇ ಇಷ್ಟು ಹಾಕೋಬೇಕು. ಜಾಸ್ತಿ ಮಸಾಲೆ ಹಾಕೋಬಾರ್ದು. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಗ್ರೀನ್ ಚಿಲ್ಲಿ. ಈಗ ಅರ್ಧ ಕೆ ಜಿ ಅಂತಂದರೆ ಒಂದು ಐದಾರು ಹಸಿರು ಮೆಣಸಿನ್ಕಾಯಿ. ಇಷ್ಟನ್ನು ನೀರು ಹಾಕೊಳ್ಳದೆ ನೈಸಾಗಿ ರುಬ್ಕೋಬೇಕು. ರುಬ್ಕೊಂಡು ಒಂದು ಮೊಟ್ಟೆ ಒಡ್ಕೊಂಡು ಒಳಗಡೆ ಹಾಕ್ಕೊಂಡು ನಾವೇನು ಮಟನ್ ಸಾಂಬಾರು ಮಾಡಿದ್ದೀವಿ ಆ ಮಟನ್ ಸಾಂಬಾರು ಒಳಗಡೆ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಕೈಮಾ ಉಂಡೆ ರೆಡಿ ಆಗುತ್ತೆ. ಅದನ್ನು ಸಪ್ರೇಟಾಗೂ ಬೇಯಿಸ್ಕೋಬೋದು, ಬಟ್ ಅದು ಹಸಿ ಹಸಿ ಥರ ಇರುತ್ತೆ, ನನಗಿಷ್ಟ ಆಗೋದಿಲ್ಲ. ನಾನು ಸ್ವಲ್ಪ ಮನೆಗೆ ಎತ್ತಿಟ್ಕೊಂಬಂದ್ಬಿಟ್ಟು ಮಟನ್ ಸಾರು, ಮುಳ್ಳು ಮೂಳೆ ಈ ಥರದ್ದೆಲ್ಲ ಸತೀಶ್ಗೆ ಇಷ್ಟ, ನಲ್ಲಿ ಮೂಳೆ ಈ ಥರದ್ದೆಲ್ಲ ಫೇವ್ರೇಟ್ ಅವರಿಗೆ. ಸೊ ಅದ್ರ ಒಳಗಡೆ ಕೈಮಾ ಉಂಡೆ ಎಲ್ಲ ಕಟ್ಕೊಂಡು ಒಳಗಡೆ ಬಿಟ್ಕೊಂಡು ಸ್ವಲ್ಪ ಕೂಡ್ಲು ಚಾಕು ಈ ಥರದ್ದೆಲ್ಲ ಕಾಯಿಸಿ ಹಾಕ್ತೀವಿ ನಾವು. ಎಲ್ಲರೂ ಹಾಕ್ತಾರೆ ನಾನ್ ವೆಜ್ ಮಾಡಿದಾಗ. ಹೊರ್ಗಡೆಯಿಂದ ತಂದಿರೋದು ಕಾಲ್ಧೂಳಾಗುತ್ತೆ, ಮಕ್ಕಳು ತಿಂತಾರೆ ಅನ್ನೋ ಇಂಟೆನ್ಷನಿಂದ ಅಷ್ಟೇ. ಸೊ ಅದಕ್ಕೆ ಚಪಾತಿ ಸಖತ್ತಾಗುತ್ತೆ. ಬೆಳಗ್ಗೆ ಚಪಾತಿ ಮಾಡಿದ್ದೆ, ಸ್ವಲ್ಪ ಮಿಕ್ಕಿತ್ತು ಹಿಟ್ಟು ಎತ್ತಿಟ್ಟಿದ್ದೆ, ಅದನ್ನು ಈಗ ಮಧ್ಯಾಹ್ನ ಲಟ್ಟಿಸ್ಕೊಳ್ಳೋಣ ಅಂತ ಹೇಳಿ ಅಷ್ಟರಲ್ಲಿ ಎಲ್ಲ ಕೈಮಾ ಉಂಡೆ ಕಟ್ಟಾಯಿತು. ಚಾರು ಮೊಟ್ಟೆ ಕೂಡ ಬಿಡಿಸಿ ಕೊಡ್ತಾ ಇದ್ದಾಳೆ ನನಗೆ. ಮಮ್ಮಿ ನಿನ್ನ ಪಾಡು ನೀ ಕೆಲಸ ಮಾಡು, ನನ್ನ ಪಾಡು ನಾ ಬಿಡಿಸ್ಕೊಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸೊ thank you ಚಾರು ಅಂತ ಹೇಳ್ತಾ ನೀವು ಅವಳಿಗೆ thank you ಹೇಳಿ ಏನಾದರೂ ಸಣ್ಣ ಪುಟ್ಟ ಹೆಲ್ಪ್ ಮಾಡಿಕೊಡ್ತಾಳೆ ನಂಗೆ ಅಡುಗೆ ಮನೇಲಿ.
ಈ ಕುದೀತಾ ಇರೋ ಸಾಂಬಾರಿಗೆ ಕೈಮಾ ಉಂಡೆನ ಎತ್ತು ಎತ್ತು ಒಂದ್ರ ಮೇಲೆ ಒಂದು ಹಾಕಬಾರ್ದು, ಸೈಡಿಂದ ಹಾಕಬೇಕು, ಇಲ್ಲ ಯಾಕಂದರೆ ಒಡೆದೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಲೆ ಜಾಸ್ತಿ ಹಾಕೊಂಡ್ರೆ ಒಡೆಯಲ್ಲ, ಅದಕ್ಕೋಸ್ಕರ ಒಂದು ಮೊಟ್ಟೆ ಆ್ಯಡ್ ಮಾಡ್ಕೊಳ್ಳೋದು. ನಿಜವಾಗ್ಲೂ ಚೆನ್ನಾಗಾಗಿತ್ತು, ಸುಳ್ಳು ಹೇಳ್ತಾ ಇಲ್ಲ. ಸೊ ಯಾವ ರೀತಿ ಬಿತ್ಕೊಂಡು ಒದ್ದಾಡ್ಕೊಂಡು ತಿಂತಾ ಇದ್ದಾಳೆ ಅಂದರೆ, ಅವರಪ್ಪ ಇದ್ದಾಗ ಮಾತ್ರ ಇವಳು ಈ ರೀತಿ ಬಿಹೇವ್ ಮಾಡೋದು. ಎಲ್ಲ ಹೆಣ್ಮಕ್ಳಿಗೂ ಅಪ್ಪ ಒಬ್ಬ ಹೀರೋ ಥರಾನೇ, ಎಸ್ಪೆಷಲಿ ನನಗೂ ಅಷ್ಟೇ, ನಿಮ್ಮ ಮನೆಗಳಲ್ಲೂ ಅಷ್ಟೇ. ನಿಜ ಅಲ್ವಾ? ನಿಜ ಅನ್ಸಿದ್ರೆ ಕಮೆಂಟಲ್ಲಿ ತಿಳಿಸಿ. ಅವರಪ್ಪ ಇದ್ದಾಗ ಮಾತ್ರ ಸ್ವಲ್ಪ ಸದ್ರ ಅಂತಾರಲ್ಲ, ಅದು ಜಾಸ್ತಿ. ಬಟ್ ನಾನು ಒಬ್ಬಳೇ ಇದ್ದಾಗ ಅವಳು ಈ ರೀತಿ ಎಲ್ಲ ಬಿಹೇವ್ ಮಾಡಲ್ಲ. ನಾನು ಹೇಳ್ತಾ ಇದ್ದೀನಿ ಎತ್ ಕೂತ್ಕೊಂಡು ತಿನ್ನು, ಎತ್ ಕೂತ್ಕೊಂಡು ತಿನ್ನು ಅಂತ. ಅವರಪ್ಪ ಬಿಡಿಸು ಬಿಡಿಸು ಕೊಡ್ತಾ ಇದ್ದಾರೆ. ಮೂಳೆ ಮೂಳೆ ಈ ಥರದ್ದು ಕೊಡು ಪಪ್ಪ ಅಂತ ಹೇಳಿ ಇಸ್ಕೊಂಡು ತಿಂತಾ ಇದ್ದಾಳೆ. ಮಟನ್ಗಿಂತ ಜಾಸ್ತಿ ಚಿಕನ್ ಇಷ್ಟ. ಕಬಾಬೆಲ್ಲ ಬೆಟ್ಟಗೆಲ್ಲ ಸಿಗಾಕೊಂಡು ಮೂಳೆ ಮೂಳೆ ಎಲ್ಲ ತಿನ್ಕೊಂಡು ಟಿ ವಿ ನೋಡಿಕೊಂಡು ಎಂಜಾಯ್ ಮಾಡ್ತಾ ಇದ್ದಾಳೆ. ನಾವಿಷ್ಟೆಲ್ಲ ಅಡುಗೆ ಪ್ರಿಪೇರ್ ಮಾಡಿ ನಾನ್ ವೆಜ್ ಎಲ್ಲ ಮಾಡಿದ್ದೀವಿ. ನನ್ನ ಮಗನ ಶೋಕಿ ನೋಡಿ, ಮಟನು ಬೇಡವಂತೆ, ಚಿಕನು ಬೇಡವಂತೆ, ಕೈಮಾ ಉಂಡೆನೂ ಬೇಡವಂತ ಅವನಿಗೆ. ಅವನು ಯಾವುದೋ ಸೋಯಾ ತಂದ್ಬಿಟ್ಟು ಹತ್ತು ರೂಪಾಯಿ ಪ್ಯಾಕೆಟ್ನ ಚುರ್ಮುರಿ ಮಾಡ್ತೀನಿ ಮಮ್ಮಿ, ಚುರ್ಮುರಿ ಮಾಡ್ತೀನಿ ಮಮ್ಮಿ, ದಯವಿಟ್ಟು ತಿನ್ನು, ಟೇಸ್ಟ್ ನೋಡು ಅಂತ ನನಗೂ ತಿನ್ನಿಸ್ತಾ ಇದ್ದಾನೆ, ಅವನು ತಿಂತಾ ಇದ್ದಾನೆ. ನಂಬ್ತೀರ ಬಿಡ್ತೀನ, ನಾನು ಇನ್ನೂ ಊಟನೇ ಮಾಡಿರಲಿಲ್ಲ ನಾನ್ ವೆಜ್ಜು. ಮಟನ್ ಬೇಡವಾ? ಹ್ಞೂ, ಚಿಕನು, ಕೈಮಾ, ಏನಿದು?
ಸೋಯಾ ಸ್ಟಿಕ್ಸ್ ಮತ್ತು ಖಟ್ಟಾ ಮಿಠಾ ಮಸಾಲ.
ಸೋಯಾ
ಸ್ಟಿಕ್ಸ್ ಮತ್ತು ಖಟ್ಟಾ ಮಿಠಾ ಮಸಾಲ.
ಚಪಾತಿ ಬೇಡವಾ? ಬೇಡವಾ? ಇದೇ ಸಾಕಾ? ಇದೇ ಸಾಕಾ?
ಹ್ಞೂ.
ಅವ್ನು ಮಾಡ್ದಂತ ನೀನು ಕಾಪಿ ಮಾಡ್ತಾ ಇದೆಯಾ? ತಿರ್ಕೋ ಈ ಕಡೆ. ಹಾಂ, ಕನ್ನಡಕ ಅಲ್ಲ, ನೀ ಏನು ಮಾಡ್ತಾ ಇರೋದೇನು ನೀನು?
ಕನ್ನಡಿ ಚಿಪ್ಸ್ ಮಸಾಲ.
ಏನು ಚಿಪ್ಸ್ ಮಸಾಲ? ಇಷ್ಟು ವೆರೈಟಿ ಅಡುಗೆ ಎಲ್ಲ ಯಾರು ತಿಂತಾರೆ? ಹಾಂ, ಏನು ಹಂಗಂದ್ರೇನು?
I didn't like.
ಏನಕ್ಕೆ ಲೈಕ್ ಇಲ್ಲ? ಏನಕ್ಕೆ ಲೈಕ್ ಇಲ್ಲ? ಏನಕ್ಕೆ ಹಿಂಗೆ ಗ್ಲಾಸ್ ಹಾಕೊಂಡು ನಿಂತಿದ್ಯಾ ಕಣ್ಗೆ?
ಕಣ್ಣೂರಿ ಬರಬಾರ್ದು ಅಂತ.
ಏನು ಕಣ್ಣುರಿ ಬರಬಾರ್ದು ಅಂತ?
ಈರುಳ್ಳಿ ಕಟ್ ಮಾಡ್ತಿದ್ದೀನಿ ನಾನು.
ಅದಕ್ಕೆ
ಕಣ್ಣುರಿ ಬರುತ್ತೆ.
ನಿನ್ಗೆ ಇದನ್ನು ಮಾಡು ಅಂತ ಅಂದದ್ದು ಯಾರು ನಿನಗೆ? ಇದನ್ನ ಮಾಡು ಅಂತ ಯಾರು ಅಂದಿದ್ದು ನಿನಗೆ?
ನೋಡು ಕಣ್ಣುರಿ. ಹಂಗೆ ನೋಡ್ತಾ ಇರು ಏನೇನು ಹಾಕ್ತೀನಿ ನಾನು ಮಸಾಲ.
ಚೆನ್ನಾಯ್ತೇನೆ ಅದು? ಏನು ಮಾಡಿದ್ಯಾ? ಏನದು?
ಚಿಪ್ಸ್ ಮಸಾಲ.
ಯಪ್ಪ, ಹಸಿ ಬಟಾಣಿ ಎಲ್ಲ ಹಾಕ್ತಾರೆ.
ಕಾರ್ನು ಹಾಕಿದ್ದೀನಿ.
ಹೆಂಗೆ ಹೆಂಗಿದೆ?
ಬಬ್ಬು ಹಸಿ ಬಟಾಣಿ ಹಾಕ್ತಾರ ಬಬ್ಬು, ಕಾರ್ನ್ ಏನೋ ಓಕೆ. ಈ ಗ್ಯಾಸು ಕ್ಯಾರೆಟ್ ಎಲ್ಲ ತುರ್ದಾಕ್ಬೇಕು ಚಾರು.
ನಂಗೆ ಹೇಳ್ಕೊಡ್ಬೇಕು ನೀನು ಮಾಡೋದನ್ನ.
ನಾನಿಲ್ಲಿ ಫೋನಲ್ಲಿ ಮಾತಾಡ್ತಾ ಇದ್ದೆ ತಾನೇ.
ಹೌದು ಫ್ರೆಂಡ್ಸ್, ಯಾರೋ ಅಮ್ಮಂಗೆ ಕಮೆಂಟ್ ಮಾಡಿದ್ರು. ಚೆನ್ನಾಗಿದ್ಯಾ? ಹಸಾನೆ ಹಸಿ ಬಟ್
ನೀ ಹಸಿ ಬಟಾಣಿ ಇದೆಲ್ಲ ನೀನೇ ತಿನ್ನು.
ಬರೀ ಚಿಪ್ಸ್ ತಿನ್ನಿ ಸಾಕು.
ಯಾರೋ ಸಬ್ಸ್ಕ್ರೈಬರ್ ಚನ್ನರಾಯಪಟ್ಟಣದಿಂದ ಕಾಲ್ ಮಾಡಿದರು ನನಗೆ. ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ದೂರ ದೂರ ಊರಿಂದ ನನ್ನ ವಿಡಿಯೋ ನೋಡ್ತೀರಾ, ನನ್ನ ವ್ಲಾಗ್ಸ್ ನೋಡ್ತೀರಾ. ಸಿಸ್ ನೀವು ಡೈರೆಕ್ಟಾಗಿ ಮಾತಾಡೋದು ನಮಗೆ ತುಂಬ ಇಷ್ಟ, ತುಂಬ ಇಷ್ಟ, ಹೀಗೆ ಕಂಟಿನ್ಯೂ ಮಾಡಿ ಅಂತ. ನಿಜಕ್ಕೂ ಸಾರಿ, ನಾನು ಎಂಥ ಬೆಪ್ತ ಕಡಿ ಅಂದರೆ ಅವ್ರ ನೇಮ್ ಕೇಳೇ ಇಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟಿದ್ದೀನಿ, ಅವ್ರದ್ದು ನೇಮೇ ಕೇಳಲಿಲ್ಲ. ಸೊ ಇಲ್ಲಿ ನೋಡಿ, ಅಡುಗೆ ಮನೆ ನೋಡ್ತೀನಿ ಹೋಗ್ಬಿಟ್ಟು. ಬೆಳಗ್ಗೆಯಿಂದ ಐದು ನಿಮಿಷ ಕೂತಿಲ್ಲ ಗೊತ್ತಾ ನಾನು. ಇವಾಗಲೇ ತಲೆಗೆಲ್ಲ ಎಣ್ಣೆ ಹಚ್ಕೊಂಡು ಕೂತಿರೋದು, ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಮುಖ ತೊಳೆದಿಲ್ಲ.
ಆರು ಗಂಟೆ ಆಯಿತು ಟೈಮು.
ನೀವೇ ನೋಡಿದರೆ ಬೆಳಗ್ಗೆಯಿಂದ ಎಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಎಷ್ಟೆಲ್ಲ ಸುತ್ತಾಡಿದ್ದೀನಿ ಅಂತ. ಆರು ಗಂಟೆ ಇಲ್ಲಿ ನೋಡಿ, ಹಸು ಕಟ್ ಮಾಡ್ದಂಗೆ ಕಟ್ ಮಾಡಿ ಹಾಕೋಳೆ. ಹಸಿ ಬಟಾಣಿ ನೋಡಿ, ಇದನ್ನ ತಿಂದ್ಬಿಟ್ರೆ ಹಿಂದೆಗಡೆ ಗ್ಯಾಸ್ ಹಂಗೆ.
ಚೆನ್ನಾಗಿ ಕೊಡ್ರಿ.
ಇಲ್ಲಿ ನೋಡಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಅದೇ ತೋರಿಸ್ತೀನಿ.
ಹಾಂ,
ಕಾರ್ನ್ ಹಾಕೋಳೆ, ಕಾರ್ನೇನ ಓಕೆ. ಹಸಿ ಬಟಾಣಿ ಯಾರು ಹಾಕ್ತಾರಾ? ಇಷ್ಟು ದಿನ ಚುರ್ಮುರಿ ತಿಂದಿದ್ಯಾ ಅಂಗಡೀಲಿ, ಹಸಿ ಬಟಾಣಿ ಹಾಕ್ತಾರಾ?
ನಾನು ಇದಾಕ್ಬೇಕಾಗಿತ್ತು ಚೀಸು, ಇನ್ನೂ ಸಕ್ಕತ್ತಾಗಿರೋದು.
ಚೀಸಾ ಅವ್ವ ತಗೋತೀನು,
ಪಿಜ್ಜಾ ಮಾಡಬೇಕಿತ್ತು, ಚಪಾತಿ ಮೇಲೆ.
ಬೇಡ ನಂಗೆ, ನೀ ತಿನ್ನು, ಚೆನ್ನಾಗೈತೆ, ನೀ ತಿನ್ನು.
ತಿಂದು ನೋಡ್ತೀನಿ ನಾನು.
ಚೆನ್ನಾಗೈತಾ? ಸಕ್ ಸೂಪರ್. ಹ್ಞೂ
ಬಾರ್ದು. ಅಮ್ಮ
ಏನು
ಯಾಕೆ ಮಾಡಿದೆ?
ಯಾವ ಥರ ತಿನ್ನು ತಿನ್ನು, ಎಂಜಾಯ್ your snack.
ಗ್ರೀನನ್ನು ಮಾಡ್ಕೊಳ್ಳಿ.
ಇಷ್ಟೆಲ್ಲ ಈ ದಿನ ನಿಜ ಇವತ್ತು ತುಂಬ ಟಯರ್ಡ್ ಆಯಿತು. ಎಷ್ಟು ಬೇಗ ಈ ದಿನ ಮುಗ್ದೋಯ್ತಪ್ಪ ಅನ್ನಿಸ್ತು ನನಗೆ. ಏನಾಯಿತು ಗೊತ್ತಾ, ಹವಗಡ ನೋಡಿ, ಚಪಾತಿ ಹಾಕ್ಕೊಂಡು ಮಕ್ಕಳಿಗೆ ಊಟ ತಿನ್ಸೋಣ ಅಂತ ತಿನ್ನಿಸ್ತಾ ಇದ್ದೆ. ಬಟ್ ತಟ್ಟೆಗೆ ಹಾಕಿಟ್ಟಿದ್ದೆ ನನ್ನ ಮಗನಿಗೂ ತಿನ್ಸೋಣ ಅಂತ. ಬಂದು ಏನು ಮಾಡಿದಾಳೆ, ಎಲ್ಲ ಚೆಲ್ಲಿ ಮೊಸರು ಸಾಂಬಾರು ತಟ್ಟೆ ಸಮೇತ ಉಳಿಸ್ಬಿಟ್ಟಿದ್ದಾಳೆ ರಾತ್ರಿ ಒಂಬತ್ತು ಗಂಟೇಲಿ. ಮತ್ತೆ ಎಲ್ಲ ಕ್ಲೀನ್ ಮಾಡೋಂಥ ಪರಿಸ್ಥಿತಿ ತಂದು ಕೊಟ್ಟಳು ನನಗಿವತ್ತು. ನಿಮ್ಮನೇಲೂ ಇಂಥ ತುಂಟು ಮಕ್ಕಳು ಇದ್ದಾರಾ? ಇದ್ದರೆ ಕಮೆಂಟಲ್ಲಿ ತಿಳಿಸಿ ನನಗೆ. ನಾನು ಕಾಯ್ತಾ ಇರ್ತೀನಿ ನಿಮ್ಮೆಲ್ಲರ ಕಮೆಂಟ್ಗೋಸ್ಕರ. ನನಗೆ ಎಷ್ಟೊತ್ತಿಗೆ ಮಲ್ಕೊಂಡ್ರೆ ಸಾಕಪ್ಪ ಅನ್ನೋ ಟೈಮಲ್ಲಿ ಒಂದು ಒಂದು ಕೆಲಸ ಹುಡ್ಕಿ ಹುಡ್ಕಿ ಕೊಡ್ತಾಳೆ ನೋಡಿ. ಸೈಡಲ್ಲಿ ಫುಲ್ಲು ಮೊಸರು ಬಜ್ಜಿ ಎಲ್ಲನೂ ಚೆಲ್ಲಿದ್ದಾಳೆ. ನಿಜಕ್ಕೂ ಒಂದೊಂದ್ಸಲ ಸಿಟ್ಟು ಬರುತ್ತೆ.
ಏನು ಮಾಡೋಕ್ಕಾಗಲ್ಲ. ಮತ್ತೆ ಎಲ್ಲ ಬಿಸಿ ಮಾಡ್ತಾಯಿದ್ದೀನಿ. ಬಿಸಿ ಚಪಾತಿ ಕೂಡ ಮಾಡಿದೆ. ಒಂಬತ್ತುವರೆ ಆಗಿದೆ ನೋಡಿ, ನೀವೇ ಟೈಮಿಂಗ್ ಸಮೇತ ತೋರಿಸ್ತೀನಿ. ಅವ್ರಿಗೆ ಊಟ ತಿನ್ಸೋಣ ಅಂತ ತಟ್ಟೆಗೆ ಹಾಕಿಟ್ಟಿದ್ದೆ, ಅಡುಗೆ ಮನೇಲಿ ಒಂದು ತಟ್ಟೆ ಇಟ್ಟಿದ್ದೆ. ಬಂದಿದ್ದೆ ರಪ್ಪಂತ ನೀರು ತೊಗೊಳಕ್ಕೋಗಿ ಎಲ್ಲನೂ ಉಂಟಿಸ್ಬಿಟ್ಟಿದ್ದಾಳೆ. ಸೊ ಏನೂ ಮಾಡೋಕ್ಕಾಗಲ್ಲ, ಇಂಥ ಕಿತಾಪತಿ ಮಕ್ಕಳಿದ್ರೆ ಇದು ಮಾಡಬೇಕು, ಇನ್ನೊಂದು ಮಾಡಬೇಕು. ನಾನಾಗಲೇ ವೀಡಿಯೋ ಸ್ಟಾರ್ಟಿಂಗೇ ಹೇಳಿದ್ದೆ, ದಯವಿಟ್ಟು ಯಾರಾದರೂ ಪ್ಯೂರ್ ವೆಜ್ ಇದ್ದರೆ ಈ ವಿಡಿಯೋನ ಅರ್ಧ ಸ್ಕಿಪ್ ಮಾಡಿ ಮಿಕ್ಕಿದ್ದೆಲ್ಲ ನೋಡಿ ಅಂತ. ಸೊ ಎಲ್ಲ ಕೆಲಸ ಮುಗಿಸಿ ಅಡುಗೆ ಮನೆಯೆಲ್ಲ ಒರೆಸಿ ಒಂಬತ್ತು ಮುಕ್ಕಾಲು ಅಂದ್ಕೊಂಡೆ, ಬಟ್ ಟೈಮ್ ಹತ್ತು ಗಂಟೆ. ನಾನು ಕೂಡ ಎರಡೇ ಚಪಾತಿ ಹಾಕ್ಕೊಂಡು ಕೂತ್ಕೊಂಡು ಊಟ ತಿಂದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ಇವತ್ತಿನ vlog. Thank you for watching, keep supporting me. Next ವಿಡಿಯೋಗೋಸ್ಕರ weight ಮಾಡ್ತಾಯಿರಿ. ಯಾವ ಥರ ವಿಡಿಯೋ ಬೇಕು ಅಂತ ಕಮೆಂಟಲ್ಲಿ ಹೇಳಿ. ಟಾಟಾ, ಲವ್ you, bye.